ನಮಸ್ತೆ ಎಲ್ರಿಗೂ, welcome back to my YouTube channel. ನಿಮ್ಮ ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ ಇದ್ರೆ ಇವತ್ತು ನೀವು ಕೇಳಿಸ್ಕೊಳ್ತಾ ಇರುವಂತಹ ಮಾಹಿತಿ ನಿಮ್ಮ ಬದುಕನ್ನ ಬದಲಾಯಿಸುವಂತಹ ಒಂದು ದೊಡ್ಡ ಮಟ್ಟದಾಗಿರುತ್ತೆ. ಕಾರಣ ಏನು ಅಂತಂದ್ರೆ, ಈಗಾಗಲೇ ಬಹಳಷ್ಟು ದಿನಗಳಿಂದ ಜನರು ಕಾಯ್ತಾ ಇದ್ದಂತಹ ಯೋಜನೆಗಳು ಕೇಂದ್ರ ಸರ್ಕಾರ ಅಂತಿಮವಾಗಿ ಘೋಷಿಸಿದೆ ಮತ್ತು ಅದರಿಂದ ಪ್ರಯೋಜನ ಪಡೆಯುತ್ತಿರುವವರ ಮೊದಲ ಸಾಲಿನಲ್ಲಿ ನೀವು ಕೂಡ ಇರಬಹುದು. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಈ ಒಂದು ಮಾಹಿತಿ ಬಹಳಷ್ಟು ಜನರಿಗೆ ತಲುಪಬೇಕು ಅಂತಂದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನಿಮ್ಮ ರೇಷನ್ ಕಾರ್ಡ್ಗಳ ಬಗ್ಗೆ ಬಂದಿರುವಂತಹ ದೊಡ್ಡ ದೊಡ್ಡ ಬದಲಾವಣೆಗಳು ಏನು ಅಂತ ನೋಡ್ತಾ ಹೋಗೋದಾದ್ರೆ, ನೀವು ದೇಶದ ಯಾವ ರಾಜ್ಯದಲ್ಲಿದ್ರೂ ಕೂಡ ಪರವಾಗಿಲ್ಲ, ನಿಮ್ಮ ಹತ್ರ ಯಾವ ತರದ ಕಾರ್ಡ್ ಇದ್ರೂ ಪರವಾಗಿಲ್ಲ, ಅದರ ಬಣ್ಣ ಕೆಂಪಾಗಿರ್ಲಿ, ಹಸಿರಾಗಿರ್ಲಿ, ಹಳದಿ ಆಗಿರ್ಲಿ, ಬಿ ಪಿ ಎಲ್ ಕಾರ್ಡ್ ಆದ್ರೂ ಇರ್ಲಿ, ಎ ಪಿ ಎಲ್ ಕಾರ್ಡ್ ಆದ್ರೂ ಇರ್ಲಿ, ಅಥವಾ ಅಂತ್ಯೋದಯ ಕಾರ್ಡ್ ಇದ್ರೂ ಪರವಾಗಿಲ್ಲ, ಎಲ್ರಿಗೂ ಕೂಡ ಸಮಾನವಾಗಿ ಸೌಲಭ್ಯಗಳನ್ನ ನೀಡೋದಕ್ಕೋಸ್ಕರ ಕೇಂದ್ರ ಸರ್ಕಾರ ಮುಂದಾಗಿರುವಂತದ್ದು. ಈಗ ಹೊಸ ವರ್ಷಕ್ಕೆ ಕಾಲಿಟ್ಟ ತಕ್ಷಣ ರೇಷನ್ ಪಡಿತಾ ಇರುವಂತಹ ವ್ಯವಸ್ಥೆಯಲ್ಲಿ ಸಂಪೂರ್ಣವಾದ ಬದಲಾವಣೆಗಳನ್ನು ಕೂಡ ತರ್ತಾ ಇದ್ದಾರೆ. ಮುಂಚೆ ತಿಂಗಳಲ್ಲಿ ಒಂದ್ಸಾರಿ ಮಾತ್ರ ರೇಷನ್ ಅನ್ನ ಕೊಡ್ಲಾಗ್ತಿತ್ತು, ಅದರಲ್ಲಿ ಅಕ್ಕಿ ಮತ್ತೆ ರಾಗಿ ಮಾತ್ರ ಇತ್ತು. ಆದ್ರೆ ಈಗ ಎಲ್ಲವೂ ಕೂಡ ಚೇಂಜಸ್ ಆಗ್ತಾ ಇರುವಂತದ್ದು. ಈ ಒಂದು ಹೊಸ ಬೆಳವಣಿಗೆಯ ಪ್ರಕಾರ ನೀವು ತಿಂಗಳಲ್ಲಿ ಎರಡು ಸಾರಿ ರೇಷನ್ ಅನ್ನ ಪಡ್ಕೋಬಹುದು. ಅಂದ್ರೆ ತಿಂಗಳ ಪ್ರತಿ ಹದಿನೈದು ದಿನಕ್ಕೊಮ್ಮೆ ನಿಮ್ಮ ಹೆಸರಿರುವ ಕುಟುಂಬದವರಿಗೆ ಉಚಿತವಾಗಿ ರೇಷನ್ ಅನ್ನ ಕೊಡಲಾಗುತ್ತದೆ. ಯಾಕಂದ್ರೆ ಸರ್ಕಾರದ ಉದ್ದೇಶ ಏನಾಗಿದೆ ಅಂದ್ರೆ, ಯಾರು ಕೂಡ ಹಸಿವಿನಿಂದ ನರಳಬಾರದು ಮತ್ತೆ ಮನೆಗೆ ಬೇಕಾಗಿರುವಂತಹ ಧಾನ್ಯಗಳ ಕೊರತೆ ಯಾರಿಗೂ ಕೂಡ ಉಂಟಾಗಬಾರ್ದು ಅನ್ನೋದು. ಇಷ್ಟು ದೊಡ್ಡದಾದ ಒಂದು ಯೋಜನೆಯನ್ನ ದೇಶದಾದ್ಯಂತ ಜಾರಿಗೊಳಿಸುವುದು ಸುಲಭವಾದ ಮಾತಲ್ಲ. ಮುಂಚೆ ಅಕ್ಕಿ ಮತ್ತೆ ರಾಗಿ ಮಾತ್ರ ಇದ್ದಾಗ ಕುಟುಂಬಕ್ಕೆ ಸಾಕಾಗದಿರುವಂತಹ ಪರಿಸ್ಥಿತಿ ಅನೇಕ ಕಡೆ ಕಂಡ್ಬರ್ತಾ ಇತ್ತು. ಹಾಗಾಗಿ ಸರ್ಕಾರ ಹೊಸ ಸೌಲಭ್ಯವನ್ನ ಸೇರಿಸ್ತಾ ಇದೆ. ಈಗ ಅಕ್ಕಿ, ಗೋಧಿ ಜೊತೆಗೆ ಉಪ್ಪು, ಸಕ್ಕರೆ, ತೂರುದಾಳು ಮತ್ತೆ ಕಡಲೆಕಾಳು, ಎಣ್ಣೆನ ಕೂಡ ಕೊಡ್ತಾರಂತೆ. ಈ ಎಲ್ಲಾ ವಸ್ತುಗಳನ್ನು ಸಂಪೂರ್ಣ ಉಚಿತವಾಗಿ ಕೊಡ್ತಾ ಇರೋದ್ರಿಂದ ಮನೆ ಬಾಡಿಗೆಯಲ್ಲಿ ಬದುಕ್ತಾ ಇರುವಂತಹ ಕುಟುಂಬಗಳಿಗೆ ದೊಡ್ಡ ನೆರವಾಗುತ್ತದೆ. ನೀವೀಗ ಯಾವೆಲ್ಲ ಸಾಮಗ್ರಿಗಳನ್ನ ತಗೋತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳೋದನ್ನ ಮರಿಬೇಡಿ. ಯಾಕಂದ್ರೆ ಸರ್ಕಾರ ಇದೆಲ್ಲದನ್ನು ಕೂಡ ಗಮನಿಸುತ್ತೆ. ಇದು ಇವಾಗ ಆಗಿರುವಂತಹ ಒಂದು ಮುಖ್ಯವಾದ ಘೋಷಣೆ ಆಗಿರುತ್ತೆ. ರೇಷನ್ ಕಾರ್ಡ್ ನಲ್ಲಿ ಹೆಸರಿರುವಂತಹ ಒಂದೊಂದು ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು ಕೂಡ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಐನೂರು ರೂಪಾಯಿ ಹಣ ಜಮಾ ಆಗುತ್ತದೆ. ಇದರಿಂದ ಮನೆಯಲ್ಲಿರುವಂತಹ ತಾಯಿ, ಅಕ್ಕ, ತಂಗಿ, ಮಗಳು ಎಲ್ರಿಗೂ ಕೂಡ ಪ್ರತಿ ತಿಂಗಳು ಕೂಡ ಸಹಾಯ ಲಭ್ಯವಾಗುತ್ತದೆ. ಆ ಹಣವನ್ನ ಬೇಕಾದ್ರೆ ಅವರು ಮನೆ ಖರ್ಚಿಗೂ ಕೂಡ ಬಳಸ್ಕೋಬಹುದು. ಈ ಸೌಲಭ್ಯವನ್ನ ಪಡೆಯೋದಕ್ಕೆ ಏನಾದ್ರೂ ಅರ್ಜಿ ಹಾಕ್ಬೇಕಾ ಅಂತಂದ್ರೆ ಖಂಡಿತವಾಗ್ಲೂ ಇದಕ್ಕೆ ಅಂತ ನೀವು ಯಾವುದೇ ರೀತಿಯಾದ ಅರ್ಜಿಯನ್ನ ಹಾಕುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಹೆಸರಿದ್ರೆ ಸಾಕಾಗುತ್ತೆ. ಸರ್ಕಾರ ನೇರವಾಗಿ ನಿಮ್ಮ ನಿಮ್ಮ ಒಂದು ಖಾತೆಗಳಿಗೆ ಹಣವನ್ನ ಹಾಕುತ್ತೆ. ಇದು ದೇಶಾದ್ಯಂತ ಕೋಟ್ಯಾಂತರ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಸರ್ಕಾರ ಮತ್ತೊಂದು ವ್ಯವಸ್ಥೆಯನ್ನು ಕೂಡ ಪ್ರಾರಂಭ ಮಾಡಿದೆ. ಹೊಸ ರೇಷನ್ ಕಾರ್ಡ್ ನ ಯಾರೆಲ್ಲ ಮಾಡಿಸ್ಕೋಬೇಕು ಅನ್ಕೊಂಡಿದೀರಾ ಅಥವಾ ಹಳೆಯ ಕಾರ್ಡ್ ಅಲ್ಲಿ ಏನಾದ್ರೂ ಹೆಸರನ್ನ ಸೇರಿಸಬೇಕು ಅಂತಾನು ಅನ್ಕೊಂಡಿದ್ರೆ, ಅಡ್ರೆಸ್ ಏನಾದ್ರೂ ಬದಲಾಯಿಸಬೇಕು ಅಂದ್ರೆ, ಈ ಕೆ ವೈ ಸಿ ಏನಾದ್ರೂ ಮಾಡಿಸ್ಬೇಕು ಅಂದ್ರೆ, ಈಗ ಎಲ್ಲವನ್ನೂ ಕೂಡ ನೀವು ಮಾಡಿಸ್ಕೋಬಹುದು ಥ್ರೂ ಆನ್ಲೈನ್ ಮುಖಾಂತರ. ಈಗ ಸರ್ಕಾರ ಪೋರ್ಟಲ್ ಅನ್ನ ಓಪನ್ ಮಾಡಿರೋದ್ರಿಂದ ಆಫ್ಲೈನ್ ಸರದಿ, ಬ್ರೋಕರ್ಗಳ ಸಮಸ್ಯೆ, ಮಧ್ಯವರ್ತಿಗಳ ಶುಲ್ಕ ಎಲ್ಲವೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಈಗ ನೀವು ನಿಮ್ಮ ಮೊಬೈಲ್ ಮೂಲಕ ಅಥವಾ ಸೈಬರ್ ಸೆಂಟರ್ಗಳ ಮೂಲಕ ಎರಡು ನಿಮಿಷದಲ್ಲಿ ಅರ್ಜಿಯನ್ನ ಹಾಕೋಬಹುದು. ಇನ್ನೂ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ರೇಷನ್ ಕಾರ್ಡ್ ಅಲ್ಲಿರುವಂತಹ ಎಲ್ಲಾ ಸದಸ್ಯರು ಕೂಡ ಸರಿಯಾದ ಮಾಹಿತಿಯನ್ನ ಪೋರ್ಟಲ್ ಅಲ್ಲಿ ಅಪ್ಡೇಟ್ ಮಾಡಿರಬೇಕು. ಯಾಕಂದ್ರೆ ಮುಂದಿನ ತಿಂಗಳಿಂದ ರೇಷನ್ ಕೊಡುವಂತಹ ವ್ಯವಸ್ಥೆ ಏನಿದೆ ಡಿಜಿಟಲ್ ಟ್ರ್ಯಾಕಿಂಗ್ ಮೂಲಕ ಆಗುವಂತದ್ದು. ಮನೆ ಸದಸ್ಯರ ಸಂಖ್ಯೆ, ಅವರ ವಯಸ್ಸು, ಜೆಂಡರ್ ಎಲ್ಲವೂ ಕೂಡ ಸರಿಯಾಗಿ ಅಪ್ಡೇಟ್ ಆಗಿರಬೇಕು. ಹೀಗೆ ಮಾಡೋದ್ರಿಂದ ಮಾತ್ರ ನಿಮಗೆ ಯಾವುದೇ ತೊಂದರೆನೂ ಆಗದೆ ಸಂಪೂರ್ಣವಾಗಿರುವಂತಹ ರೇಷನ್ ಸಿಗುತ್ತೆ. ಇಲ್ಲಾಂದ್ರೆ ನಿಮಗೆ ರೇಷನ್ ಕೊಡೋದನ್ನ ಕೂಡ ನಿಲ್ಲಿಸುವಂತಹ ಸಾಧ್ಯತೆ ಇದೆ. ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದ್ರೆ, ಮುಂದಿನ ತಿಂಗಳಲ್ಲಿ ರೇಷನ್ ಅನ್ನ ತಗೊಳ್ಳುವಂತಹ ಸಂದರ್ಭದಲ್ಲಿ ಬಯೋಮೆಟ್ರಿಕ್ ದೃಢೀಕರಣ ಮಾಡೋದು ಕಡ್ಡಾಯ ಆಗಿರುತ್ತೆ. ಇದರಿಂದ ನಕಲಿ ಕಾರ್ಡ್ಗಳನ್ನೆಲ್ಲ ಯಾರೆಲ್ಲ ಉಪಯೋಗಿಸ್ತಾ ಇದ್ರು ನೋಡಿ, ಅದೆಲ್ಲ ಸ್ಟಾಪ್ ಆಗುತ್ತೆ. ಈಗಾಗಲೇ ಈ ರೀತಿ ಯಾರೆಲ್ಲ ನಕಲಿಯಾಗಿ ರೇಷನ್ ಅನ್ನ ತಗೋತಾ ಇದ್ರು ನೋಡಿ ಬೇರೆ ಬೇರೆ ರಾಜ್ಯಗಳಲ್ಲಿ, ಅಂತವರ ಒಂದು ಕಾರ್ಡ್ಗಳನ್ನೆಲ್ಲ ಇವಾಗ ಸ್ಟಾಪ್ ಮಾಡಿದ್ದಾರೆ, ಅಂದ್ರೆ ಸಸ್ಪೆಂಡ್ ಮಾಡಿದ್ದಾರೆ. ಸರ್ಕಾರದ ಉದ್ದೇಶ ಏನು ಅಂದ್ರೆ, ನಿಜವಾಗ್ಲೂ ಯಾರಿಗಿದ್ರ ಅಗತ್ಯ ಇದೆ ನೋಡಿ ಅವ್ರಿಗೆ ಮಾತ್ರ ತಲುಪಬೇಕು ಅನ್ನೋದು. ಈ ಎಲ್ಲಾ ಒಂದು ಬದಲಾವಣೆಗಳು ಒಂದೇ ಸಮಯದಲ್ಲಿ ಜಾರಿಗೆ ಬರ್ತಾ ಇರೋದ್ರಿಂದ ಈ ವಿಡಿಯೋ ಎಲ್ರಿಗೂ ಕೂಡ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ನೀವು ಯಾವ ರಾಜ್ಯದಿಂದ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹಾಗೇನೆ ನಿಮ್ಗೆ ರೇಷನ್ ಅಲ್ಲಿ ಏನೇನೆಲ್ಲ ಸಿಗ್ತಾ ಇದೆ, ಹಾಗೇನೆ ನಿಮ್ಮ ಹತ್ರ ಯಾವ ಒಂದು ಕಾರ್ಡ್ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗಾಗಿ ನಾನು ನಿಮ್ಗೆ ಮುಂದಿನ ಅಪ್ಡೇಟ್ಗಳನ್ನು ಕೂಡ ಆದಷ್ಟು ಬೇಗ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಹೊಸ ವರ್ಷದ ಈ ಒಂದು ಘೋಷಣೆಗಳು ಎಲ್ಲಾ ಕಡೆನೂ ಹರಡ್ತಾ ಇದ್ದಂತೆ ಹಲವು ಕುಟುಂಬಗಳು ತಮ್ಮ ದಿನನಿತ್ಯದ ಬದುಕಿನಲ್ಲಿ ಬರಲಿರುವ ಬದಲಾವಣೆಗಳನ್ನು ನೆನೆಸ್ಕೊಂಡ್ರು ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ರೇಷನ್ ಕಾರ್ಡ್ ಯಾರೆಲ್ಲ ಹೊಂದಿದ್ದಾರೆ ನೋಡಿ ಅಂತಹ ಒಂದು ಮನೆಗಳಿಗೆ ಈ ಒಂದು ಬದಲಾವಣೆಗಳು ಕೇವಲ ರೇಷನ್ಗೋಸ್ಕರ ಅಲ್ಲ, ಬದಲಿಗೆ ಬದುಕಿಗೆ ಬಂದಿರುವಂತಹ ಒಂದು ಹೊಸ ಭದ್ರತೆ ಅಂತಾನೆ ಹೇಳ್ಬೋದು. ಒಟ್ಟು ದೇಶದ ಜನಸಂಖ್ಯೆಯನ್ನು ಗಮನಿಸಿದ್ರೆ ಈ ಒಂದು ಹೊಸ ವ್ಯವಸ್ಥೆ ಜಾರಿಗೆ ಬರುವಾಗ ಪ್ರತಿದಿನ ಲಕ್ಷಾಂತರ ಜನರು ರೇಷನ್ ಪಡಿತಾರೆ. ಇಷ್ಟು ದೊಡ್ಡ ಯೋಜನೆಯನ್ನ ಜಾರಿಗೆ ತರೋದಕ್ಕೆ ಕೇಂದ್ರ ಸರ್ಕಾರ ಹಾಗೇನೆ ರಾಜ್ಯ ಸರ್ಕಾರ ಎರಡೂ ಕೂಡ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಜನರಲ್ಲಿರುವಂತಹ ಚಿಂತೆಗಳು ನಿಧಾನವಾಗಿ ಕಡಿಮೆ ಕೂಡ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಸರ್ಕಾರ ಮಾಡಿರುವಂತಹ ಮುಖ್ಯವಾದ ನಿರ್ಧಾರ ಏನಂದ್ರೆ, ಉತ್ತಮವಾದ ಗುಣಮಟ್ಟದ ಧಾನ್ಯಗಳನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಒಂದು ಘೋಷಣೆಯನ್ನ ಮಾಡಿರುವಂತದ್ದು. ಅಕ್ಕಿ, ಗೋಧಿ, ಸಕ್ಕರೆ, ಉಪ್ಪು ಎಲ್ಲದಕ್ಕೂ ಒಂದು ಗುಣಮಟ್ಟವನ್ನ ನಿಗದಿಪಡಿಸಲಾಗಿದೆ. ಅದನ್ನ ತಪ್ಪದೆ ಎಲ್ಲರೂ ಕೂಡ ಅನುಸರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರಾಜ್ಯಗಳಿಗೂ ಕೂಡ ಆದೇಶವನ್ನ ನೀಡಲಾಗಿದೆ. ಮನೆಯಲ್ಲಿ ಹಿರಿಯರು ಮಕ್ಕಳಿಗೆ ತಿನ್ನುವಂತ ಆಹಾರಕ್ಕೆ ಗುಣಮಟ್ಟ ತುಂಬಾನೇ ಮುಖ್ಯ ಅನ್ನೋದು ಸರ್ಕಾರ ಕೂಡ ಗಮನದಲ್ಲಿ ಇಟ್ಕೊಂಡಿದೆ. ಇದ್ರ ಜೊತೆಗೆ ಇವಾಗ ರೇಷನ್ ತಗೊಳ್ಳುವಂತಹ ಒಂದು ಏನು ಪ್ರಕ್ರಿಯೆ ಇತ್ತು ನೋಡಿ, ಅದರಲ್ಲೂ ಕೂಡ ಚೇಂಜಸ್ ಅನ್ನ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಬಯೋಮೆಟ್ರಿಕ್ ಪರಿಶೀಲನೆ ಕಡ್ಡಾಯ ಆಗಿರೋದ್ರಿಂದ ನಕಲಿ ಕಾರ್ಡ್ ಅಲ್ಲಿ ಯಾರೆಲ್ಲ ರೇಷನ್ ತಗೊಳ್ತಾ ಇದ್ರು ನೋಡಿ, ಅವರೆಲ್ಲರಿಗೂ ಕೂಡ ಬ್ರೇಕ್ ಬಿದ್ದಿದೆ. ಯಾರು ನಿಜವಾದ ಹಕ್ಕುದಾರರು, ಯಾರ ಮನೆಗೆ ಎಷ್ಟು ನಿಜವಾದ ಧಾನ್ಯ ಸಿಗಬೇಕು, ಈಗ ಇದೆಲ್ಲ ಇತ್ತೀಚಿನ ಡಿಜಿಟಲ್ ಪೋರ್ಟಲ್ ಅಲ್ಲಿ ದಾಖಲಾಗ್ತಿದೆ. ತಂತ್ರಜ್ಞಾನದ ಬಳಕೆ ಹೆಚ್ಚಾದಂತೆ ರೇಷನ್ ಕಾರ್ಡ್ ಮೂಲಕ ಪಡೆದಿರುವಂತಹ ಸೌಲಭ್ಯಗಳಲ್ಲಿ ಸ್ಪಷ್ಟತೆ ಮತ್ತು ಪಾರದರ್ಶಕತೆ ಉಳಿದು ಬರುತ್ತಿದೆ ಎಂದು ಜನರಿಗೂ ಭರವಸೆ ಮೂಡ್ತಿದೆ. ಇನ್ನೊಂದು ದೊಡ್ಡ ವಿಚಾರ ಏನಂದ್ರೆ, ರೇಷನ್ ಕಾರ್ಡ್ ಇರುವಂತಹ ಮನೆಗಳಿಗೆ ಮಹಿಳಾ ಸದಸ್ಯರಿಗೆ ನಿಗದಿಪಡಿಸಿರುವಂತಹ ತಿಂಗಳಿಗೆ ಐನೂರು ರೂಪಾಯಿ ನೆರವು. ಇದು ಕೇವಲ ಹಣ ಮಾತ್ರ ಅಲ್ಲ, ಮನೆಯ ಜವಾಬ್ದಾರಿ ಹೊತ್ಕೊಂಡಿರುವಂತಹ ಸಾವಿರಾರು ಮಹಿಳೆಯರಿಗೆ ಒಂದು ಬಲ ಅಂತಾನೆ ಹೇಳ್ಬೋದು. ಹೊಸ ತಿಂಗಳ ಮೊದಲ ವಾರದಲ್ಲಿ ಮಹಿಳೆಯರ ಖಾತೆಗಳಿಗೆ ಬ್ಯಾಂಕ್ ಹಣ ಜಮಾವಾಗುವಂತೆ ಈಗಲೇ ಎಲ್ಲಾ ತಯಾರಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಬ್ಯಾಂಕ್ ಮತ್ತೆ ರೇಷನ್ ಪೋರ್ಟಲ್ಗಳ ನಡುವೆ ನೇರವಾಗಿ ಸಂಪರ್ಕವನ್ನ ಹೊಂದಿಸುವುದರಿಂದ ಹಣವನ್ನ ಜಮಾ ಮಾಡುವಂತಹ ಒಂದು ಪ್ರಕ್ರಿಯೆ ಏನಿದೆ ಅದು ತುಂಬಾನೇ ಈಸಿ ಆಗುತ್ತೆ. ಹಣ ಸಿಕ್ಕಾದ್ಮೇಲೆ ಮಹಿಳೆಯರು ಆ ಒಂದು ಹಣದಲ್ಲಿ ತರಕಾರಿ ಆಗಿರ್ಬೋದು, ಮಕ್ಕಳಿಗೆ ಶಾಲೆ ಖರ್ಚಿಗಾಗಿರ್ಬೋದು, ಮನೆಯ ಅವಶ್ಯಕತೆಗಾಗಿರ್ಬೋದು ಅಥವಾ ಮೆಡಿಸಿನ್ಗಳಿಗೆ ಬಳಸ್ಕೋಬಹುದು. ಈ ಒಂದು ಐನೂರು ರೂಪಾಯಿ ಏನ್ ನಿಮ್ಗೆ ಸಿಗುತ್ತೆ, ಇದಕ್ಕೆ ಯಾವುದೇ ರೀತಿಯಾದ ಅರ್ಜಿಯನ್ನು ಹಾಕೋ ಅವಶ್ಯಕತೆ ಇಲ್ಲ, ಯಾವುದೇ ರೀತಿಯಾದ ಷರತ್ತುಗಳಿರಲ್ಲ. ಹಾಗೇನೆ ನಿಮ್ಮ ಒಂದು ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ ಅನ್ನೋದೇ ಒಂದು ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು.
ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ರೇಷನ್ ಡಿಪೋಗಳಲ್ಲಿ ಸಾಲುಗಳನ್ನ ಕಡಿಮೆ ಮಾಡೋ ಉದ್ದೇಶದಿಂದ ಹಾಗೇನೆ ಜನರು ಟೈಮನ್ನ ಕಳ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕೆಲವೊಂದು ರಾಜ್ಯಗಳಲ್ಲಿ ಸ್ಲಾಟ್ ಬುಕ್ಕಿಂಗ್ ಕೂಡ ಆರಂಭವಾಗಿದೆ. ಅಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಒಂದು ಅಪ್ಲಿಕೇಶನ್ ಮೂಲಕ ಯಾವ ಒಂದು ದಿನ ಮತ್ತೆ ಯಾವ ಒಂದು ಸಮಯದಲ್ಲಿ ನೀವು ರೇಷನ್ ತಗೋಬಹುದು ಅಂತ ಹೇಳ್ಬಿಟ್ಟು ಮುಂಚೆನೆ ಬುಕ್ ಮಾಡ್ಕೋಬಹುದು. ಇದರಿಂದ ರೇಷನ್ ಡಿಪೋಗಳಲ್ಲಿ ಮಾತ್ರ ಅಲ್ಲ, ರಸ್ತೆಗಳಲ್ಲಿ ಜನಸಂದಣಿ ಆಗಿರ್ಬೋದು, ಹಾಗೇನೆ ಗದ್ದಲಗಳು ಕೂಡ ಕಡಿಮೆ ಆಗುತ್ತೆ. ಹಿರಿಯರಾಗಿರ್ಬೋದು, ಗರ್ಭಿಣಿಯರಾಗಿರ್ಬೋದು ಅಥವಾ ಆರೋಗ್ಯ ಸಮಸ್ಯೆ ಇರುವಂತವ್ರಿಗೆ ಇದು ತುಂಬಾನೇ ಒಂದು ಅನುಕೂಲ ಆಗುತ್ತೆ ಅಂತಾನೆ ಹೇಳ್ಬೋದು. ಇದಲ್ಲದೆ ರೇಷನ್ ಕಾರ್ಡ್ ಮೂಲಕ ಏನ್ ಸೌಲಭ್ಯಗಳು ಸಿಗ್ತವೆ ನೋಡಿ, ಕೇವಲ ಧಾನ್ಯಗಳಿಗೆ ಮಾತ್ರ ಸೀಮಿತ ಆಗ್ಬಾರ್ದು ಅಂತ ಸರ್ಕಾರ ಚಿಂತನೆಯನ್ನ ಕೂಡ ನಡೆಸ್ತಾ ಇದೆ. ಕೆಲವೊಂದು ರಾಜ್ಯಗಳಲ್ಲಿ ಈಗಾಗಲೇ ರೇಷನ್ ಕಾರ್ಡ್ ಇರುವಂತಹ ಮನೆಗಳಿಗೆ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ, ವಿದ್ಯುತ್ ಬಿಲ್ ರಿಯಾಯಿತಿ, ಮಕ್ಕಳಿಗೆ ಪೌಷ್ಟಿಕಾಂಶ ಕಾರ್ಯಕ್ರಮ, ಹಿರಿಯರಿಗೆ ಆರೋಗ್ಯ ಸೇವೆ, ಈ ಎಲ್ಲಾ ಯೋಜನೆಗಳನ್ನ ಒಂದೇ ಕಾರ್ಡ್ ಮೂಲಕ ಲಿಂಕ್ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ನಡೀತಾ ಇದೆ. ಅಂದ್ರೆ ಒಂದು ಕಾರ್ಡ್ ಮಾತ್ರ ಸಾಕು, ಅದ್ರ ಮೂಲಕ ಮನೆಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನ ಸುಲಭವಾಗಿ ಪಡ್ಕೋಬಹುದು. ಮುಂದಿನ ತಿಂಗಳುಗಳಿಂದ ಈ ಸಿಂಗಲ್ ಲಿಂಕ್ ಸಿಸ್ಟಮ್ ದೇಶದ ಹೆಚ್ಚಿನ ಭಾಗಗಳಲ್ಲಿ ಜಾರಿಯಾಗುವಂತ ಸಾಧ್ಯತೆ ಇದೆ. ಮತ್ತೊಂದು ವಿಚಾರ ಏನಂದ್ರೆ, ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರುವಂತಹ ಹೆಸರು ಪೋರ್ಟಲ್ ಅಲ್ಲಿ ತೋರಿಸೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಜನರು ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ. ಸರ್ಕಾರ ಹೇಳಿರೋ ಹಾಗೇನೆ ಅರ್ಜಿ ಹಾಕಿದಾದ್ಮೇಲೆ ಪರಿಶೀಲನೆ ಮಾಡೋದು, ಮನೆಗೆಲ್ಲ ಬಂದು ಭೇಟಿ ಕೊಡೋದು, ಮತ್ತೆ ದಾಖಲೆನೆಲ್ಲ ದೃಢೀಕರಣ ಮಾಡೋದು, ಈ ಎಲ್ಲಾ ಹಂತಗಳು ಕೂಡ ಪೂರ್ಣ ಆಗೋದಕ್ಕೆ ಸ್ವಲ್ಪ ಸಮಯ ಕೂಡ ಬೇಕಾಗತ್ತೆ. ಈ ಒಂದು ಪ್ರಕ್ರಿಯೆ ಎಲ್ಲ ಪೂರ್ತಿ ಆದ್ಮೇಲೆ ನಿಮ್ಮ ಹೆಸರಿನ ವಿವರಗಳೆಲ್ಲ ಪೋರ್ಟಲ್ ಅಲ್ಲಿ ಕಾಣಿಸುತ್ತೆ, ಮತ್ತೆ ರೇಷನ್ ಅನ್ನ ಪಡ್ಕೊಳ್ಳೋದಕ್ಕೆ ನೀವು ಅರ್ಹರಾಗ್ತೀರಾ. ಇದೇ ಸಂದರ್ಭದಲ್ಲಿ ಒಂದು ದೊಡ್ಡ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಅನೈತಿಕವಾಗಿ ನಿಮ್ಮ ಮನೆಯ ಸದಸ್ಯರ ಸಂಖ್ಯೆಯನ್ನ ಜಾಸ್ತಿ ಏನಾದ್ರೂ ತೋರಿಸಿ ಹೆಚ್ಚು ರೇಷನ್ ಅನ್ನ ತಗೊಳ್ಳೋದಕ್ಕೆ ಪ್ರಯತ್ನಿಸುವಂತಹ ಮನೆಗಳಿಗೆ ಕಾನೂನಿಂದ ಕ್ರಮವನ್ನ ಕೈಗೊಳ್ತಾರಂತೆ. ಈ ಎಲ್ಲಾ ಬದಲಾವಣೆಗಳು ಮೊದಲ ಬಾರಿಗೆ ಒಂದೇ ಸಮಯದಲ್ಲಿ ಜಾರಿಗೆ ಬರ್ತಿರೋದ್ರಿಂದ ಜನರಲ್ಲಿ ಸ್ವಲ್ಪ ಗೊಂದಲ ಇರೋದಂತೂ ಸಹಜನೇ. ಆದ್ರೆ ಸರ್ಕಾರ ಹೇಳಿರೋ ಹಾಗೆ ಪ್ರತಿ ಕುಟುಂಬಕ್ಕೂ ರೇಷನ್ ಸರಿಯಾಗಿ ತಲುಪಬೇಕು ಅನ್ನೋದು ಸರ್ಕಾರದ ಒಂದು ಗುರಿಯಾಗಿದೆ. ಇದನ್ನ ಸಾಧಿಸೋದಕ್ಕೆ ಮುಂದಿನ ದಿನಗಳಲ್ಲಿ ಹೊಸ ಹೊಸ ವ್ಯವಸ್ಥೆಗಳು ಕೂಡ ಬರ್ತವೆ. ನಿಮ್ಮ ರಾಜ್ಯದಲ್ಲಿ ಯಾವಾಗಿಂದ ಎರಡು ಸಾರಿ ರೇಷನ್ ವಿತರಣೆ ಪ್ರಾರಂಭವಾಗಲಿದೆ, ಎಣ್ಣೆ ಮತ್ತು ಸಕ್ಕರೆಯ ವಿತರಣೆ ಯಾವ ಒಂದು ಭಾಗದಲ್ಲಿ ಮಾಡಲಾಗುತ್ತೆ, ಮಹಿಳೆಯರಿಗೆ ಹಣ ಜಮಾ ಆಗುವಂತಹ ದಿನಾಂಕ ಯಾವಾಗ, ಈ ಎಲ್ಲದರ ಮಾಹಿತಿ ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಊರಿನ ಹೆಸರು ಯಾವುದು, ನಿಮಗೆ ರೇಷನ್ ತಗೊಳ್ಳುವಾಗ ಏನಾದರೂ ಸಮಸ್ಯೆ ಆಗ್ತಾ ಇದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿಯಾದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ವಿಡಿಯೋನ ಕೊನೆವರೆಗೂ ನೋಡಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು.